ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಅಮೃತಧಾರೆ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಾನು ಉತ್ತರ ಕರ್ನಾಟಕದಲ್ಲಿ ಪುಂಡಿ ಪಲ್ಯನ ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ. ಅದಕ್ಕೆ ಒಂದು ಕಟ್ಟು ಪುಂಡಿ ಪಲ್ಯವನ್ನು ಚೆನ್ನಾಗಿ ಸೋಸಿಟ್ಕೊಂಡಿರಬೇಕು. ಅದಕ್ಕೆ 2 ಸ್ಪೂನ್ ತೊಗರಿಬೇಳೆ, 2 ಸ್ಪೂನ್ ಕಡಲೆಬೇಳೆ, ಸ್ವಲ್ಪ ಶೇಂಗಾ, ಆಮೇಲೆ ಜೋಳದ ನುಚ್ಚು, 4-5 ಮೆಣಸಿಕಾಯಿಯನ್ನು ಆ ಸೋಸಿಟ್ಟಿರುವ ಪುಂಡಿ ಪಲ್ಯಗೆ ಹಾಕಬೇಕು. ಹಾಕಿ ಅದಕ್ಕೆ 2 ಲೋಟ ನೀರು ಹಾಕಬೇಕು. ಹಾಕಿ ಮುಚ್ಚಳವನ್ನು ಮುಚ್ಚಿ ಅದನ್ನು ಲೋ ಫ್ಲೇಮ್ನಲ್ಲಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಅದನ್ನು ಬೇಯಲು ಇಟ್ಟು ಈ ಕಡೆ ನಾವು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಬೇಕು. ಅದಕ್ಕೆ ಬೆಳ್ಳುಳ್ಳಿ ಮತ್ತು ಜೀರಿಗೆಯನ್ನು ಅಬಡ ಜಬಡ ಕುಟ್ಟಿಟ್ಕೊಳ್ಬೇಕು. ಎಣ್ಣೆ ಕಾಯಲು ಇಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ, ಈ ಕುಟ್ಟಿಟ್ಕೊಂಡಿರುವಂಥ ಬೆಳ್ಳುಳ್ಳಿ, ಜೀರಿಗೆಯನ್ನು ಹಾಕಬೇಕು. ಆಮೇಲೆ ಅದು ಬೆಂದ ಸ್ವಲ್ಪ ಲೋ ಫ್ಲೇಮ್ನಲ್ಲೇ ಇಡಬೇಕು ಇದನ್ನು. ಅದು ಬೆಂದ ನಂತರ ಅದಕ್ಕೆ ನಾವು ಕುಟ್ಟಿರುವಂತಹ ಬೆಳ್ಳುಳ್ಳಿ ಮತ್ತು ಜೀರಿಗೆಯನ್ನು ಹಾಕಬೇಕು. ಉತ್ತರ ಕರ್ನಾಟಕದಲ್ಲಿ ಇದನ್ನು ತುಂಬ ಇಷ್ಟಪಡ್ತಾರೆ ಎಲ್ಲರೂ ಈ ಪುಂಡಿ ಪಲ್ಯನ. ಈ ಪುಂಡಿ ಪಲ್ಯ ಜೊತೆಗೆ ಕುಚ್ಚಿದ ಮೆಣಸಿನ್ಕಾಯಿ ಅಂತ ಮಾಡ್ತಾರೆ. ಅದು ತುಂಬ ಚೆನ್ನಾಗಿ ಕಾಂಬಿನೇಷನ್ ಆಗ್ತದೆ ಇದಕ್ಕೆ. ಮತ್ತು ಇದ್ರ ಜೊತೆ ಚಪಾತಿ ಅಷ್ಟು ಚೆನ್ನಾಗಾಗಲ್ಲ, ರೊಟ್ಟಿನೇ ಚೆನ್ನಾಗಾಗೋದು. ಇದನ್ನು ಇನ್ನೊಂದು ಸಲ ನಾನು ಕುಚ್ಚಿದ ಮೆಣಸಿನ್ಕಾಯಿನ ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ. ಇವತ್ತು ಪುಂಡಿ ಪಲ್ಯ ಅಷ್ಟೇ ತೋರಿಸಿದ್ದೀನಿ. ಮತ್ತು ಇದಕ್ಕೆ ಕರಿಬೇವನ್ನು ಹಾಕಬೇಕು ಒಗ್ಗರಣೆಗೆ. ಅದು ಸ್ವಲ್ಪ ಬೆಂದ ನಂತರ ಅದಕ್ಕೆ ಅರಿಶಿಣ ಪುಡಿ, ಬೆಲ್ಲ ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಮತ್ತು ಇಂಗನ್ನು ಹಾಕಬೇಕು. ಇವತ್ತು ನಾನು ಇಂಗು ಹಾಕೋದನ್ನು ಮರ್ತಿದ್ದೇನೆ. ಹಿಂಗೆ ಹಾಕಿದರೆ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತೈತೆ ಅದರದ್ದು, ಒಂಥರ ಟೇಸ್ಟ್, ತುಂಬ ಟೇಸ್ಟ್ ಆಗುತ್ತೆ ಅದು ಪಲ್ಯ. ಇವಾಗ ಇದು ಒಗ್ಗರಣೆ ಬೇಯ್ತಾ ಇದೆ. ಇದು ಬೆಂದ ನಂತರ ಬೇಯಿಸಿಟ್ಕೊಂಡಿರುವಂತಹ ಈ ಪುಂಡಿ ಸೊಪ್ಪಿಗೆ ಇದನ್ನೆಲ್ಲ ಹಾಕಬೇಕು. ತುಂಬ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಕುದಿಸಿದ ನಂತರ ಅದರ ಮೇಲೆ ಕೊತ್ತಂಬರಿಯನ್ನು ಹಾಕಬೇಕು. ಕೊತ್ತಂಬರಿ ಜಾಸ್ತಿ ಹಾಕಿದರೆ ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ, ಟೇಸ್ಟ್ ಆಗುತ್ತೆ. ಈ ಉತ್ತರ ಕರ್ನಾಟಕದಲ್ಲಿ ಪುಂಡಿ ಪಲ್ಯನ ತುಂಬ ಜನ ಇಷ್ಟಪಡ್ತಾರೆ. ಅದು ವಿಶೇಷವಾಗಿ ಸೀಗೆ ಹುಣ್ಣಿಮೆಯಲ್ಲಿ, ಸಂಕ್ರಮಣದಲ್ಲಿ ಈ ಪುಂಡಿ ಪಲ್ಯ ಕಂಪಲ್ಸರಿ ಎಲ್ಲರೂ ಮಾಡೇ ಮಾಡ್ತಾರೆ. ಇದು ತುಂಬ ಚೆನ್ನಾಗಾಗುತ್ತೆ. ಇದು ರೊಟ್ಟಿ ಜೊತೆ ತುಂಬ ಚೆನ್ನಾಗಾಗುತ್ತೆ. ಇದನ್ನು 2 ದಿನ ಇಟ್ಟರೂ ಇದು ಏನೂ ಆಗಲ್ಲ. 2 ದಿನ ಇಟ್ಟು ಇದನ್ನು ಊಟ ಮಾಡಬಹುದು. ನೀವು ಒಂದು ಸಲ ಟ್ರೈ ಮಾಡಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ. ಧನ್ಯವಾದಗಳು.
ಈಗ ಪುಂಡಿ ಪಲ್ಯ ರೆಡಿಯಾಗಿದೆ. ಇದಕ್ಕೆ ರೊಟ್ಟಿ ಹೇಗೆ ಮಾಡೋದಂತ ತೋರಿಸ್ತೀನಿ. ಈ ರೊಟ್ಟಿ ಜೋಳದ ಹಿಟ್ಟಿಗೆ ಬಿಸಿ ನೀರು ಮತ್ತು ಉಪ್ಪನ್ನು ಹಾಕಿ ಕಲಸಿ ಈ ಥರ ರೊಟ್ಟಿಯನ್ನು ಬಡಿಬೇಕು. ಬಡಿದು ಬೇಯಿಸ್ಬೇಕು. ಅದು ಚೆನ್ನಾಗಿ ಕಾಂಬಿನೇಷನ್ ಆಗುತ್ತೆ ಪುಂಡಿ ಪಲ್ಯಕ್ಕೆ. ಇವಾಗ ರೊಟ್ಟಿ ರೆಡಿ ಆಗ್ತಾ ಇದ್ದಾವೆ. ಇವಾಗ ನಾನು ನಿನಗೆ ತೋರಿಸ್ತೀನಿ. ಇವಾಗ ಈಗ ರೊಟ್ಟಿ ಮಾಡ್ತಾಯಿದ್ದೀನಿ ನಾನು. ಹೀಗೆ ಇದಕ್ಕೆ ನೀರು ಬಟ್ಟೆ ತೆಗೆದುಕೊಂಡು ಅದರಿಂದ ನೀರು ಹಚ್ಬೇಕು ರೊಟ್ಟಿಗೆ. ಸ್ವಲ್ಪ ನೀರು ಜಾಸ್ತಿ ಆದರೆ ಈ ಥರ ಬಟ್ಟೆಯನ್ನು ಹಿಂಡಿ ಸ್ವಲ್ಪ ತೆಗೆದು ಈ ಥರ ರೊಟ್ಟಿಯನ್ನು ಮಾಡಬೇಕು. ಹಿಟ್ಟು ಚೆನ್ನಾಗಿ ನಾದಿ ಕಲಸಿದರೆ ರೊಟ್ಟಿ ಮೆತ್ತಗೆ ತುಂಬ ಚೆನ್ನಾಗಿ ಆಗ್ತವೆ. ಈ ಥರ ರೊಟ್ಟಿಯನ್ನು ಉಬ್ಬಿಸಿ ಮಾಡಬೇಕು, ಅಂದರೆ ತುಂಬ ಚೆನ್ನಾಗಿ ಆಗ್ತವೆ. ನೋಡಿ, ರೊಟ್ಟಿ ಹೇಗೆ ಉಬ್ಬಿದೆ. ಈ ಥರ ರೊಟ್ಟಿ.